ಶುಭಮಸ್ತು. ಮಂಗಳಾತ್ಮಕ ದುರ್ಗ ತಿಮಿರ ಪತಂಗ ತರುಳ ತುಂಗರಿ ಕುಮದ ಭಂಗ ಕೀರ್ತಿತ ರಂಗ ಅರ್ಪಿತ ಸಂಗ ನೀಲಾಂಗ ಅಂಗದ ಪ್ರಿಯ ನಂಗಪಿತ ಕಾಳಿಂಗ ಮರ್ದನ ಅಮಿತ ಕರುಣಾ ಪಾಂಗ ಕ್ಷೀರವಾರದಿಶೇನ ಶಾಂತಾಕಾರ ವೀದ ವಿಚಾರ ಗೋಪಿ ಜಾಲ ನವನಿತ ಚೋರ ಚಕ್ರಾಧಾರ ಭವದೂರ ಮಾರಪಿತ ಗುಣಹಾರ ಸರಸಾಕಾರ.
Kalajeevi YouTube channel ಅನ್ನ ಯಾರೆಲ್ಲ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡ್ಲಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಧರಣಿ ಬಗೆಯಲೈ ಸತಿಸುತನು ಸರಸರಾರಂತಿಲೋಚನ ಮನುಷ್ಯನು ಸರ್ವೇಶನ ಮೋಕ್ಷರು ಸುಜನಾಜನ ಮೌಸಲಗಂತಿದ್ದನ ಎಳೆಯ ಮಣಿ ಎಳೆಯ ಎಳೆಯ ಮಣಿ ಎಳೆಯ ಎಳೆಯ ದಾನವಿಡೆ ಹಣದೆಯ ಎಳೆಯ ಮಣಿ ಎಳೆಯ ಎಳೆಯ.
ಒಂದು ಕ್ಷಣವೂ ಇಲ್ಲಿ ನಿಲ್ಲಬಾರದು, ಎದ್ದು ಹೋಗುವ. ಅವನಿಗೆ ಆಡಿದ ಮಾತಿಲ್ಲ, ಅವನ ಮಾತಿನಂತೆ ನಡ್ಕೊಳ್ಳಿಲ್ಲ. ಅವ ಏನ್ ಮಾಡ್ತಾ ಇದ್ದಾನೆ? ಅರಿಯುವ ಸಂದರ್ಭದಲ್ಲಿ ಅಳ್ತಾ ಇದ್ದಾನೆ. ನಮ್ಮಂತವರಿಗೆ ದಾನ ಮಾಡುವಾಗ ಸಂತೋಷದಲ್ಲಿ ಕೊಡ್ಬೇಕು, ಹೊರಬರುವಾಗ ಕೊಡ್ಬೇಕು. ಅದನ್ನು ಬಿಟ್ಟಿರುವ ಕಣ್ಣೀರು ಸುರಿಸ್ತಾ ಇದ್ದಾನೆ. ಯಾಕೆ ಸುರಿಸ್ತಾನೆ? ಜೀವ ಇದ್ರೆ ಎಲ್ಲ ಬೇರೆ ತಿನ್ಬಹುದು ಅಂತ. ಇವನಿಗೆ ಸಾಯುವುದಕ್ಕೆ ಮನಸ್ಸಿನ ಅಳ್ತಾ ಇದ್ದಾನೆ. ಇವನು ದಾನವೂ ಬೇಡ, ನಮ್ಮ ಮಗ ಏನಾದ್ರೂ ಅಡ್ಡಿಲ್ಲ, ವಾ ನಮ್ಮ
ಶಿವಪ್ಪ ಸ್ವಾಮಿ, ಇಂಥ ಸ್ಥಿತಿಯಲ್ಲಿಯೂ ನೀವು ಶಿಷ್ಯನನ್ನು ಕರ್ಕೊಂಡು ಹೊರಟು ಬಿಟ್ರಲ್ಲ.
ಯಾಕಯ್ಯ ಯಾಕೆ ಅಲ್ಲ, ಮತ್ತೆ ಯಾಕೆ ಹೀಗೆ?
ಅವರು ಕಣ್ಣಿನಲ್ಲಿ ನೀರು ಸುರಿತಾ ಇದೆ, ಕೊಡುವುದಕ್ಕೆ ಮನಸ್ಸಿಲ್ಲ, ಪ್ರಾಣ ಭೀತಿ ಅವರಿಗಿದೆ ಅಂತಲ್ಲ.
ಹೌದು ಹೌದು, ಮತ್ತೆ ಪ್ರಾಣದ ಆಸೆ ಅವನಿಗೆ ಮುದಿಯನಿಗೆ.
ಅಂತದ್ದೇ ನನ್ನ ಅಪ್ಪನಿಗಿದ್ದರೆ ಈ ರೀತಿಯ ತೀರ್ಮಾನಕ್ಕೆ ಅವರು ಬರುವುದಿಲ್ಲ ಇತ್ತು.
ಆಹಾ
ಏನೋ ಅದರ ರಹಸ್ಯ ಇರಬಹುದು, ಅವರಲ್ಲಿ ಕೇಳೋಣ.
ಆ ಆ
ಯಾಕಪ್ಪ ನಿಮಗೆ ಈ ರೀತಿ ಆಯಿತು?
ಆ ನೀ ನೋಡಿದ್ಯಾ ಅವ ಏನ್ ಹೇಳಿದೆ?
ನೋಡಿದ್ರ,
ಅರ್ಧ ತಲೆ ಸೀಳಿ ಹೋಗಿದೆಯಲ್ಲ, ಆಮೇಲೆ ನನ್ನ ಕೂಡಿಸಿ ಅಂತ ಹೇಳ್ತಾ ಇದ್ದಾನೆ.
ಸತ್ಯವಾಗಿ ನೀವು ಆ ಬಗ್ಗೆ ಅಪಾರ್ಥವನ್ನು ಕಲ್ಪಿಸಿಕೊಂಡ್ರೆ ತಲೆಯನ್ನು ಜೋಡಿಸಿ ನನಗೆ ಮಾತಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು.
ಹಾಗಿದ್ರೆ ತಲೆ ಜೋಡಿಸುವ.
ಯಾಕೆ ಯಾಕೆ?
ಒಂದು ಪೊಳ್ವ್ಯರ್ಥವಾಯ್ತೆಂಬುದರಿಂದೀಗ, ಒಂದು ಪೊಳ್ವ್ಯರ್ಥವಾಯ್ತೆಂಬುದರಿಂದೀಗ, ಬಂದೀತು ಜಗದಲ್ಲಿ, ಈಗ ಬಂದೀತು ಜಗ ಎನಗೆ.
ಬುದ್ಧಿವಂತವರೇ,
ಓ
ನೋವಾಗಿ ಹೇಳ್ತದ.
ಮತ್ತೆ ಜೀವದ ಆಸೆಯ
ಆಸೆ ಇದ್ದರೆ ನಾನು ಒಪ್ಪುವುದೇ ಇಲ್ಲ.
ಮತ್ತೆ ಯಾಕೆ?
ಕೊಟ್ಟ ಮಾತಿಗೆ ತಪ್ಪುವುದಿಲ್ಲಲ್ಲ, ಆ ಸಂತೋಷ ನನಗಿದೆ.
ಹಾ ಹಾ
ನನ್ನ ಹೆಂಡತಿಗೂ ಮಕ್ಕಳಿಗೂ ಇದೆ.
ಹಾ
ನನ್ನ ಬಲಗಣ್ಣಲ್ಲಿ ನೀರು ಬರಬೇಕು.
ಇಲ್ಲ ಇಲ್ಲ, ಒಂದೇ ಕಣ್ಣಲ್ಲಿ. ಹಾ
ಒಂದೇ ಕಣ್ಣಲ್ಲಿ ನೀರು ಸುರಿಸಲಿಕ್ಕೆ ಸಾಧ್ಯವೇ?
ಹಾ ಹಾ ಹೌದಲ್ಲ, ಒಂದೇ ಕಣ್ಣಲ್ಲಿ ಬಂತಲ್ಲ,
ಎರಡು ಕಣ್ಣಲ್ಲಿ ಬರಬೇಕಲ್ಲ. ಕಸ ಬೀಳದೆ ಒಂದೇ ಕಣ್ಣಲ್ಲಿ ನೀರು ಬರುವುದು
ಹಾಗಿದ್ರೆ ಕಸ ಬಿದ್ದದ್ದಲ್ಲ. ಹಾ ಹಾ
ಯಾಕೆ? ಈ ದೇಹದ ಅರ್ಧ ಭಾಗ ನಿಮ್ಮ ಮಗನನ್ನ ಬದುಕಿಸಲಿಕ್ಕೆ
ಹಾ ಹಾ
ಶಿವಮೊಗ್ಗ ಕೃಷ್ಣಾರ್ಪಣ ಆಗಿದೆ.
ಹಾ ಹಾ
ನಿಮ್ಮ ಮಗನ
ಹಾ ಪರೋಪಕಾರ.
ಈ ಭಾಗದ ಈಗೇನು ಮಾಡಿ ವ್ಯರ್ಥವಾಗಿ ಹೋಯ್ತಲ್ಲ ಬ್ರಾಹ್ಮಣರೇ, ವ್ಯರ್ಥವಾಗಿ.
ಹಾ ಹಾಗಾಗಿ ಈ ಕಣ್ಣಲ್ಲಿ ನೀರ, ಎಡಭಾಗದ ಕಣ್ಣಲ್ಲಿ ನೀರು ಬಂದದ್ದು ಆ ಕಾರಣದಿಂದ. ಆ ಮಹಾರಾಜ
ಏನಯ್ಯ?
ಪ್ರಥಮವಾಗಿ ಗುರು ಶಿಷ್ಯರಿಬ್ಬರು ನಮ್ಮ ಆಸ್ಥಾನದೊಳಗೆ ಪ್ರವೇಶ ಮಾಡಿದಾಗ ನಮ್ಮ ಅಪ್ಪನಿಗೆ ಒಂದು ಅನುಮಾನ ಹುಟ್ಟಿತ್ತು.
ಹಾ ಏನು?
ಯಾವ ಕಾರಣಕ್ಕಾಗಿ ಆದರೂ ನಮಸ್ಕಾರ ಮಾಡದೆ ಆಶೀರ್ವಾದ ಮಾಡುವ ಕ್ರಮ ಇಲ್ಲ.
ಹಾ ಹಾ
ಬಂದು ನಿಂತಾಗ ನನ್ನಪ್ಪ ನಮಸ್ಕಾರ ಮಾಡುವ ಮೊದಲು ಸ್ವಸ್ತ್ಯಸ್ತು ನೀವು ಆಶೀರ್ವಾದ ಮಾಡಿ ಅಲ್ವಾ?
ಹಾ ಹಾ ಹೌದು ಹೌದು
ಅಪ್ಪ ಅದನ್ನು ಕೇಳಿದ್ರು, ಆದ್ರೆ ಅದಕ್ಕೆ ಏನೋ ಹೇಳಿದ್ರಿ.
ಹೌದು.
ಈಗ ಏನು ಮಾಡಿದ್ರಿ?
ಬರೇ ಸಹವಾಸ.
ಎಡಭಾಗ ವ್ಯರ್ಥವಾಗ್ತದಲ್ಲ ಅನ್ನುವ ಚಿಂತೆ ನನಗೆ ಅಂತ ಅಪ್ಪ ಹೇಳಿದಾಗ ನೀವೇನಂದ್ರಿ?
ಹೌದು. ಹಾ ಹೌದು.
ಶಹಬಾಸ್! ಹೌದಾ, ನೀವು ಬ್ರಾಹ್ಮಣರು?
ದೇವರಾಣಿಗೂ ಬ್ರಾಹ್ಮಣರೇ.
ಅನುಮಾನ ಸ್ಪಷ್ಟವಾಯಿತು. ಈಗ ಯಾವ ಬ್ರಾಹ್ಮಣರೇ ಆದರೂ ಶಹಬಾಸ್ ಅಂತ ಹೇಳುವ ಕ್ರಮ ಇಲ್ಲ.
ಯಾಕಯ್ಯ? ಹಾ
ಅದು ಉಚ್ಚ ಕ್ಷಾತ್ರಿಯವರ ಬಾಯಿಂದ ಬರುವಂತಹ ವಾಕ್ಯ.
ಹಾ ಹಾ ಹಾ
ಮೆಚ್ಚಿದಾಗ ಶಹಬಾಸ್ ಅಂತ ಹೇಳುವುದು.
ಹಾ
ಬ್ರಾಹ್ಮಣರಲ್ಲಿ ಆದರೂ ಹಾಗೆ ಉದ್ಗರಿಸುವುದುಂಟ?
ಇಲ್ಲಪ್ಪ.
ನೀವು ಉದ್ಗರಿಸಿದ್ದೀರಿ ಅಂತಾದ್ರೆ ನೀವು ಬ್ರಾಹ್ಮಣರಲ್ಲ ಎನ್ನುವುದು ಸ್ಪಷ್ಟ ಆಯಿತು.
ಹಾಗಾದ್ರೆ ಹೇಳ್ತೀಯಪ್ಪ, ಹಾಗಾದ್ರೆ ನಿಜ ತಿಳ್ಕೊಂಡಿಯಲ್ಲ ನೀನು.
ಯಾರು ಏನು ಯಾಕೆ ಬಂದದ್ದು ಅಂತ ಸ್ಪಷ್ಟ ಹೇಳು.
ನೋಡಪ್ಪ ತಾಮ್ರಧ್ವಜ, ನೀನು ಹೇಳಿದಂತೆ ಬ್ರಾಹ್ಮಣರು ನಾವಲ್ಲ, ಬ್ರಾಹ್ಮಣರು ವೇಷ. ನಾನೇ ಶ್ರೀಪತಿ, ಅವನೇ ಪರುಗುಣ. ಹೌದು, ಶಕ್ತಿಯಿಂದ ನಿಮ್ಮನ್ನು ಗೆಲ್ಲಿಕ್ಕೆ ಆಗ್ಲಿಲ್ಲಲ್ಲ, ಯುಕ್ತಿಯಿಂದ ಗೆಲ್ಲೋಣ ಅಂತ ಈಗ ಸರಿ ಮಾಡ್ತೀನಿ. ಆಗ್ಬೋದು.
ಭೂತಳಾಧೀಪ ಕೇಳು ನಿನ್ನ ಪರೀಕ್ಷಿಸ ವಿಚಾರದಲ್ಲಿ ತಂದೆನೋ.
ಪರಮ ಭಾಗವತೋತ್ತಮ ವೈಷ್ಣವಾಗ್ರಣಿ ರಾಜ ಮಯೂರಧ್ವಜ, ನಿನ್ನ ಬದುಕಿನಲ್ಲಿ ಸತ್ಯ ಧರ್ಮಗಳ ಸಾಕ್ಷಾತ್ಕಾರವಾಯಿತು. ಇಗೋ, ಸತ್ಯ ಧರ್ಮವನ್ನೇ ಉಳಿಸಲೆಂದು ನಾನು ಅವತರಿಸಿದವ. ಅವತಾರ ಮೂರ್ತಿಯೇ ನಿನ್ನ ಕಣ್ಣೆದುರಿಗೆ ಬಂದು ನಿಂತಿದ್ದೇನೆ. ಕಣ್ತುಂಬ ನೋಡಿಕೋ, ಕಣ್ತುಂಬ ನೋಡಿ.
ಹೊಳೆ ಹೊಳೆ ಒಣಿ ಮುಕುಟ ಮಕರ ಕುಂಡಲ ಯುಗದ ಸುಳಿಗು
ಎಳಗೆಯ ವಿವಿಧ ನಾಸಿಕದ ಪೀತಾಂಬರದ, ಎಳಗೆಯ ವಿವಿಧ ನಾಸಿಕದ ಪೀತಾಂಬರದ ಕೊರಳ ತುಳಸಿಯ ಮಾಲೆಯ
ಥಳಥಳಿ ಬಲದ ಪಕ್ಷಿಯ ಕಮಲಲೋಚನದ ಕಮಲಲೋಚನದಗಳದ ಮೂರೇಕೆಗಳ ಸುಂದರದ
ವರದಿವ್ಯ ನಳಿನ ನಾಭನ ಚಲುವ ಮೂರ್ತಿಯು ನೋಡಿ ಮಿಗೆ ಧರಣಿಪ
ಜಯವೆಂದನೋ.
ಜಯವೆಂದನೋ.
ಆ.
ದೇವಕಿ ಪರಮಾನಂದ ಕೃಷ್ಣನನ್ನೇ
ಶುಭಮಸ್ತು.
ಮಂಗಳಾತ್ಮಕ ದುರಿತ ತಿಮಿರ ಪತಂಗ ತೆರುಳ ತುಂಗರಿ ಕುಮದ ಭಂಗ ಕಿಂಚಿತ ರಂಗ ಅರ್ಪಿತ ಸಂಗ ನೀಲಾಂಗ ಅಂಗದ ಪ್ರಿಯ ನಂಗಪಿತ ಕಾಳಿಂಗ ಮರ್ದನ ಅಮಿತ ಕರುಣಾ ಪಾಂಗ ನೀನು ಕ್ಷೀರವಾರಿಧಿಶಯನ ಶಾಂತಾಕಾರ ವೀದ ವಿಚಾರ ಗೋಪಿ ಜಾಲ ನವನಿತ ಚೋರ ಚಕ್ರಾಧಾರ ಭವದೂರ ಮಾರಪಿತ ಗುಣಹಾರ ಸರಸಾಕಾರ ಚಾಣೂರ ಪುಷ್ಟಿಕ ಮರ್ದನ ನಮ್ಮನ್ನೆಲ್ಲ ಸಂರಕ್ಷಿಸಬೇಕು. ನನಗೆ ಬೇಕಾದದ್ದು ನೀನು. ಸಸಂಗಚಕ್ರ ಕಿರೀಟ ಮಂಡಲ ಸಪೀತ ವಸ್ತ್ರ ಸರಸೀರ್ವೇಕ್ಷ ಸಹಾರ ವಕ್ಷಸ್ಥಳದಿಂದ ಶೋಭಿಸುವ ಚತುರ್ಭುಜನಾಗಿರುವಂತಹ ನಿನ್ನ ದರ್ಶನ ನನಗಾಯಿತು. ನಾನು ಹುಟ್ಟಿದ್ದಕ್ಕೆ ಸಾರ್ಥಕವಾಯಿತು. ನನ್ನ ಮಗ ನನಗೆ ಮಗನಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಯಿತು. ಹೆಂಡತಿ ನನ್ನ ಕೈ ಉದ್ಧಾರ ಎಂಬಲ್ಲಿಗೆ ಈ ಮಯೂರಧ್ವಜ ಕೇವಲ ಕ್ಷಾತ್ರಿಯ ಮಯೂರಧ್ವಜನಲ್ಲ, ಭಕ್ತ ಮಯೂರಧ್ವಜ ಎಂಬ ಬಿರುದು ನನಗೆ ಸಿಕ್ಕಿತು. ನನ್ನ ಪ್ರಜಾಕೋಟಿ ನನ್ನನ್ನು ಹಾಗೆ ಸ್ವಾಮಿ, ಇನ್ನೇನು ಬೇಕು? ನೀನು ಕೊಟ್ಟದ್ದು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ನನ್ನ ಮಗನಿಗೆ ಹೇಳಿದ್ದೇನೆ. ಎಲ್ಲವೂ ಸಮರ್ಪಣಾ ಭಾವದಿಂದ ಅವನಿಗೆ ಅರ್ಪಿಸು. ಈಗ ನನಗೂ ಇವಾಗ ಕೆಲಸ ಇಲ್ಲ. ನೀನು ಕೊಟ್ಟ ಆಯುಷ್ಯ ಉಂಟಲ್ಲ, ಅದನ್ನ ವಾನಪ್ರಸ್ಥದಲ್ಲಿ ಕಳೀತೇನೆ. ಇವನಿಗೆ ಸಿಂಹಾಸನದ ಮೇಲೆ ಕೂರಿಸಿ ಅಭಿಷೇಕ ಮಾಡಿ ನಿನ್ನ ಆಶೀರ್ವಾದದಿಂದ ಉಳಿದ ದಿನಗಳನ್ನು ಸಂತೋಷವಾಗಿ ಕಳೆಯಬೇಕು ಅಂತ ಹೇಳಿ ನನಗೆ ಅನಿಸಿತು.
ರಾಜ ಮಯೂರಧ್ವಜ, ಒಳ್ಳೆಯ ಹೆಂಡತಿಯನ್ನು ಒಳ್ಳೆಯ ಮಗನನ್ನು ಪಡೆಯಬೇಕಾದರೆ ವ್ಯಕ್ತಿ ಪೂರ್ವಾರ್ಜಿತ ಪುಣ್ಯವನ್ನು ಮಾಡಿರಬೇಕಂತೆ. ಸುತ ನುದಿಸುವುದು ಪಿತಗಳಿಸಿದ ಪುಣ್ಯದ ಫಲದಿಂದ. ಅಂತಾದ್ರೆ ನೀನು ಪುಣ್ಯವಂತನೇ ಹೌದು. ಬದುಕಿನಲ್ಲಿ ನೀನು ಆಚರಿಸಿಕೊಂಡು ಬಂದಂತಹ ಧರ್ಮ, ನೀನು ಅನುಸರಿಸಿದಂತಹ ಸನ್ಮಾರ್ಗ, ಸತ್ಯದ ಮಾರ್ಗ, ಅದು ನನ್ನ ಸಾಕ್ಷಾತ್ಕಾರಕ್ಕೆ ಕಾರಣವಾಯಿತು. ಇಗೋ ಮುಂದೆ ನೀನು ಈತನನ್ನ ಸಿಂಹಾಸನವನ್ನೇರಿಸುವುದಲ್ಲದೆ ಧರ್ಮ ಜಿಜ್ಞಾಸುವಾದಂತಹ ಧರ್ಮರಾಯ ಮಾಡುತ್ತಿರುವಂತಹ ಯಜ್ಞಕ್ಕೆ ನಿನ್ನಂತವನ್ನು ಸಹಾಯವನ್ನು ಸಹಕಾರವನ್ನು ಕೊಡಬೇಕಾಗಿದೆ. ಈತನನ್ನು ಸೇನೆಗೆ ಸೇರಿಸುವುದರ ಮುಖೇನ ನಿನ್ನಲ್ಲಿರುವಂತಹ ಹೇರಳವಾದಂತಹ ಸಂಪತ್ತನ್ನು ಕಪ್ಪ ಕಾಣಿಕೆಯಾಗಿ ಧರ್ಮಜನಿಗೆ ಸಮರ್ಪಿಸಯ್ಯ.
ನೀನೇ ಕೊಟ್ಟದ್ದಲ್ವ, ನಿನಗೆ ಸಮರ್ಪಣೆ ಮಾಡಿಬಿಟ್ಟಿದ್ದೇನಲ್ಲ, ಬೇಕಾದ ಹಾಗೆ ಉಪಯೋಗಿಸು.
ಹೌದು, ಹಾ, ಲೋಕ ಸಮಸ್ತ.
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಬೆಲ್ ಹೊಡೆಯುವುದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.